ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನದ 34ನೇ ವರ್ಷದ ವಾರ್ಷಿಕೋತ್ಸವವು ನೂರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಬೆಳಗ್ಗೆಯಿಂದಲೇ ದೇವಿಯವರ ಸನ್ನಿಧಿಯಲ್ಲಿ ಗಂಗಾ ಪೂಜೆ, ಅಮ್ಮನವರಿಗೆ ಪಂಚಾಮೃತ ಅಭಿಷೇಕ ಹಾಗೂ ಸತ್ಯನಾರಾಯಣ ಪೂಜೆ, ಮಹಾಮಂಗಳಾರತಿ ಜರುಗಿತು. ಶ್ರೀ ಚೌಡೇಶ್ವರಿ ದೇವಸ್ಥಾನ ಸಮಿತಿ ಅಧ್ಯಕ್ಷರಾದ ಕುಮಾರಸ್ವಾಮಿ ಅವರು ಮಾತನಾಡಿ, ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನದ 34ನೇ ವರ್ಷದ ವಾರ್ಷಿಕೋತ್ಸವವು ಎಲ್ಲರ ಸಹಕಾರದಿಂದ ವಿಜೃಂಭಣೆಯಿಂದ ನಡೆಯಿತು ಎಂದು ಹೇಳಿದರು.
ಈ ಚೌಡೇಶ್ವರಿ ದೇವಸ್ಥಾನದ ವಾರ್ಷಿಕೋತ್ಸವ ಎಲ್ಲರ ಸಹಕಾರದಿಂದ 34ನೇ ವರ್ಷ ಸಾಗ್ತಾ ಇದೆ. ಯಶಸ್ವಿ ಆಗಲಿ ಅಂತ ಮುಂದೆ ಸಹ ಯೋಚನೆ ಮಾಡ್ತಾ ಇದ್ವಿ ಅಷ್ಟೇ.
ಶ್ರೀ ಚೌಡೇಶ್ವರಿ ದೇವಸ್ಥಾನ ಸಮಿತಿ ಉಪಾಧ್ಯಕ್ಷರಾದ ಗಿರೀಶ್ ಅವರು ಮಾತನಾಡಿ, ಶ್ರೀ ಚೌಡೇಶ್ವರಿ ಅಮ್ಮ ಅರವಿಂದನಗರ ಗ್ರಾಮದ ಗ್ರಾಮಸ್ಥರನ್ನು ಸದಾ ಕಾಯುತ್ತಿದ್ದಾಳೆ ಎಂದು ಹೇಳಿದರು.
Chikmagalur ಇನ ಅರವಿಂದ ನಗರದಲ್ಲಿ ಶ್ರೀ ಚೌಡೇಶ್ವರಿ ದೇವಸ್ಥಾನವು ಪ್ರತಿಷ್ಠಾಪನೆಯಾಗಿ ಸುಮಾರು 36 ವರ್ಷ ಆಯಿತು. ಈ ದೇವಸ್ಥಾನದ ಮೂಲ ಕಾರಣಕರ್ತರು ಅಂದರೆ ಸುಂದರ ರಾಮಣ್ಣ ಅವರು. ಏನಂದರೆ ಈ ತಾಯಿ ಈ ಅರವಿಂದ ನಗರದ ರಸ್ತೆಯಲ್ಲಿ, ರಸ್ತೆಯ ಮಧ್ಯದ ಭಾಗದಲ್ಲಿ ಒಂದು ಕಲ್ಲಿನ ರೂಪದಲ್ಲಿ ರಸ್ತೆಯ ಮಧ್ಯದಲ್ಲಿ ಇತ್ತು. ಆಗ ನಮ್ಮ ತಂದೆಯವರು ಎನ್.ಎಚ್. ಸುಂದರ ರಾಮಣ್ಣವರು ಈ ದೇವಸ್ಥಾನದ ಕಲ್ಲನ್ನು ತೆಗೆದು ಸೈಡಿಗೆ ಒಂದು ಬದಿಗೆ ಹಾಕಿ ಸಣ್ಣದಾದ ಒಂದು ದೇವಸ್ಥಾನವನ್ನು ನಿರ್ಮಿಸಿದರು. ಭಕ್ತಾದಿಗಳ ಸಹಾಯದಿಂದ ಹೋಮ ಹಾಗೂ ಸತ್ಯನಾರಾಯಣ ಸ್ವಾಮಿ ವ್ರತ ಹಾಗೂ ಅನ್ನ ಸಂತರ್ಪಣೆಯನ್ನು ನಿರಂತರವಾಗಿ 36 ವರ್ಷದಿಂದ ನಡೆಸಿಕೊಂಡು ಬರ್ತಾ ಇದ್ದಾರೆ.
ಶ್ರೀ ಚೌಡೇಶ್ವರಿ ದೇವಸ್ಥಾನ ಸಮಿತಿ ಸದಸ್ಯರಾದ ಚಂದ್ರಶೇಖರ್ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ದೇವಸ್ಥಾನದಲ್ಲಿ ವಾರ್ಷಿಕೋತ್ಸವ ಕಾರ್ಯಕ್ರಮವು ನೂರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಯಶಸ್ವಿಯಾಗಿ ಜರುಗಿತು ಎಂದು ಹೇಳಿದರು.
ಈ ದೇವಸ್ಥಾನದಲ್ಲಿ ಸುಮಾರು 34 ವರ್ಷಗಳಿಂದಲೂ ಸಹ ಶ್ರಾವಣ ಮಾಸದಲ್ಲಿ ಪೂಜಾ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಸತ್ಯನಾರಾಯಣ ಪೂಜೆಯನ್ನು ಸಹ ಇಲ್ಲಿ ನಡೀತದೆ. ಈ ಸತ್ಯನಾರಾಯಣ ಪೂಜೆ ಮತ್ತು ಅಮ್ಮನವರಿಗೆ, ಚೌಡೇಶ್ವರಿ ದೇವಿ ಅಮ್ಮನವರಿಗೆ ಮಂಗಳಾರತಿ, ಮಹಾಮಂಗಳಾರತಿ ಆದ ನಂತರ ಇಲ್ಲಿ ಅನ್ನ ಸಂತರ್ಪಣೆಯನ್ನು ಏಳಿಸಲಾಗ್ತದೆ. ಸಹಸ್ರಾರು ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಅನ್ನ ಸಂತರ್ಪಣೆಗೆ ಈ ಸ್ಥಳೀಯರಾಗಿರ್ತಕ್ಕಂಥ ಮತ್ತು ಹೊರಗಡೆ ಇರ್ತಕ್ಕಂಥ ಸ್ಥಳೀಯರು, ಹೊರಗಡೆ ಇರ್ತಕ್ಕಂಥವರು ಎಲ್ಲರೂ ಸಹ ಸಹಕಾರವನ್ನು ಕೊಡ್ತಾ ಇದ್ದಾರೆ.
ಶ್ರೀ ಚೌಡೇಶ್ವರಿ ದೇವಸ್ಥಾನ ಸಮಿತಿ ಸದಸ್ಯರಾದ ಹೇಮಾವತಿ ಅವರು ಮಾತನಾಡಿ, ನಂಬಿ ಬಂದ ಭಕ್ತರಿಗೆ ಶ್ರೀ ಚೌಡೇಶ್ವರಿ ಅಮ್ಮ ಕೈ ಬಿಡುವುದಿಲ್ಲ, ಭಕ್ತಿಯಿಂದ ಬೇಡಿಕೊಂಡರೆ ನಿಮ್ಮ ಕಷ್ಟಗಳೆಲ್ಲ ಈಡೇರುತ್ತದೆ ಎಂದು ಹೇಳಿದರು.
ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ಈ ದೇವಸ್ಥಾನ ಬಹಳ ಮಹಿಮೆ ಉಳ್ಳಂಥ ದೇವಸ್ಥಾನ. ಭಕ್ತರ ಕಷ್ಟಗಳನ್ನು ಕ್ಷಣ ಮಾತ್ರದಲ್ಲಿ ದೇವಿ ನಿವಾರಿಸ್ತಾಳೆ. ನಂಬಿ ಕೂಗಿದ್ರೆ ಓ ಎನ್ನಳೆ ಅನ್ನೋ ರೀತಿ ಅವಳು ಭಗವತಿ ಎಲ್ಲರನ್ನೂ ಇವತ್ತು ಸಲಹುತ್ತಾ ಇದ್ದಾಳೆ. ಇದನ್ನು ನೆನೆಸ್ಬೇಕು. ಸುಣ್ಣದ ರಾಮಣ್ಣನವರ ಕುಟುಂಬದವರು ಈ ದೇವಸ್ಥಾನದ ಒಂದು ಸಾರ್ವಜನಿಕರ ಸಹಾಯದಿಂದ ದೇವಸ್ಥಾನದ ಉಸ್ತುವಾರಿ ನೋಡ್ಕೊಂಡು ಹೋಗ್ತಾ ಇದ್ರು.
ವಾರ್ಷಿಕೋತ್ಸವದಲ್ಲಿ ದೇವಸ್ಥಾನ ಸಮಿತಿ ಸದಸ್ಯರು, ಭಕ್ತಾದಿಗಳು ಉಪಸ್ಥಿತರಿದ್ದರು.
ಒಂದ್ ಸಾಲಿನಲ್ಲಿ ಹೋಗಿ ಒಂದ್ ಸಾಲಿನಲ್ಲಿ ಬಂದು ಆರಾಮಾಗಿ ಹೋಗಿ ಬರ್ಬೋದಲ್ವಾ?